ಬೇಸಿಗೆಗಾಲಕ್ಕೆ ತಂಪಾಗಿ, ಸುಲಭವಾಗಿ ಅಥವಾ ಉಪವಾಸ ಮಾಡೋರಿಗೆ ಹಿತವಾದಂತಹ ಒಂದು ರೆಸಿಪಿಯೊಟ್ಟಿಗೆ ನಾನಿವತ್ತು ಬಂದಿದ್ದೇನೆ. ಸಾಮಾನ್ಯವಾಗಿ ಉಪವಾಸ ಮಾಡುವವರು ಪಳಹಾರಕ್ಕೆ ಅವಲಕ್ಕಿ ಆಗಲಿ ಸಾಬುದಾನಿ ಕಿಚಡಿ ಆಗಲಿ ತಿಂತಾರೆ ಅಲ್ವಾ. ಇವತ್ತು ನಾನು ಸಾಬಕ್ಕಿ ಅಥವಾ ಸಾಬುದಾನವನ್ನು ಉಪಯೋಗಿಸಿ ಮೊಸರು ಸಾಬಕ್ಕಿ ಅಥವಾ ಸಾಬಕ್ಕಿ mosaranna ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಮಾಡೋದು ಸಹ ತುಂಬಾ ಸುಲಭ, ಹೊಟ್ಟೆಗೆ ಸಹ ತುಂಬ ತಂಪು ಅಂತ ಹೇಳ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಅಕ್ಕಿಯನ್ನು ಬಳಸಿ ನಾವು ಮೊಸರನ್ನವನ್ನು ಮಾಡ್ತೇವೆ, ಅವಲಕ್ಕಿಯನ್ನು ಬಳಸಿ ಮೊಸರು ಅವಲಕ್ಕಿಯನ್ನು ಮಾಡ್ತೇವಲ್ವ. ಹಾಗೆ ನಾವಿವತ್ತು ಸಾಬಕ್ಕಿ ಅಥವಾ ಸಾಬುದಾನ ಉಪಯೋಗಿಸಿ ಸಾಬುದಾನ ಮೊಸರು ಮಾಡೋಣ. ಇದಕ್ಕೆ ನಾನು ನೈಲಾನ್ ಸಾಬಕ್ಕಿ ತೊಗೊಂಡಿದ್ದೇನೆ, ಒಂದು ಕಪ್ಪಿನಷ್ಟು ನೈಲಾನ್ ಸಾಬಕ್ಕಿ. ನೀವು ಯಾವುದು ಸಹ ತೊಗೋಬೋದು, ಇದು ತೊಗೊಂಡ್ರೆ ಚೆನ್ನಾಗಾಗತ್ತೆ, ಒಂದಕ್ಕೊಂದು ಹಿಡಿಯೋ ಥರ ಆ ಥರ ಎಲ್ಲ ಆಗಲ್ಲ. ಇದನ್ನು ನೆನೆಸಬೇಕು, ಹುರಿಬೇಕು ಏನೂ ಇಲ್ಲ. ಡೈರೆಕ್ಟಾಗಿ ಒಂದು ಕಪ್ ಸಾಬಕ್ಕಿಯನ್ನು ಕುಕ್ಕರ್ಗೆ ಹಾಕ್ಕೊಂಡು ಚೆನ್ನಾಗಿ ಎರಡು ಸಲ ಇದನ್ನು ತೊಳೆದ್ಬಿಟ್ಟು ನಾಲ್ಕು ಕಪ್ಪಿನಷ್ಟು ನೀರು ಹಾಕ್ಕೊಳ್ಳಿ, ಒಂದಕ್ಕೆ ಎರಡರಷ್ಟು ನೀರು ಹಾಕ್ಕೊಳ್ಳಿ. ಆವಾಗ ಅದು ಚೆನ್ನಾಗಿ ಬೇಯುತ್ತೆ ಮತ್ತು ಗಟ್ಟಿ ಆಗೋಲ್ಲ. ಹಾಗಾಗಿ ಕುಕ್ಕರ್ ವಿಷಲ್ನ ಕ್ಲೋಸ್ ಮಾಡಿ ಒಂದು ವಿಷಲ್ ಹೊಡೆಸ್ಕೊಂಡಿದ್ದೀನಿ ನಾನು ಇದನ್ನು. ಜಸ್ಟ್ ಒಂದು ವಿಷಲ್ ಹೊಡೆಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ. ಪ್ರೆಷರ್ ಇಳಿದ ತಕ್ಷಣ ನೀವು ಇದನ್ನು ಓಪನ್ ಮಾಡಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಲೋಟ ತಣ್ಣೀರನ್ನು ಮಿಕ್ಸ್ ಮಾಡಿ ಇಡೋದು ಒಳ್ಳೆಯದು. ಇದರಲ್ಲಿ ಅದೊಂದು ಡ್ರಾಬ್ಯಾಕ್, ಇಲ್ಲ ಅಂತಂದರೆ ಅದು ಒಂದಕ್ಕೊಂದು ಅಂಟ್ಕೊಂಡು ತುಂಬ ಗಟ್ಟಿಯಾಗಿಬಿಡತ್ತೆ. ಹಾಗಾಗಿ ಈ ರೀತಿ ಮಿಕ್ಸ್ ಮಾಡಿ ಇಟ್ಟರೆ ಅದು ತೆಳುವಾಗೇ ಇರುತ್ತೆ. ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ನಾನು ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾವು ಮೊಸರನ್ನ ಸೇರಿಸ್ಕೊಳ್ಳೋಣ. ತಣ್ಣಗಾದ ಮೇಲೆ ತಾಜಾ ಮೊಸರನ್ನ ಹಾಕೋತಾ ಇದ್ದೀನಿ. ನಾನು ನೋಡಿಕೊಂಡು ಒಂದು ಮೂರು ದೊಡ್ಡ ಸ್ಪೂನಿನಷ್ಟು ತಾಜಾ ಮೊಸರನ್ನ ಹಾಕಿದ್ದೇನೆ. ಕೆನೆ ಭರಿತ ಮೊಸರು ಹಾಕಿದ್ರೆ ತುಂಬ ಚೆನ್ನಾಗಾಗತ್ತೆ. ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಎಷ್ಟು ಮೊಸರು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಇದು ಗಟ್ಟಿ ಆಗ್ತಾ ಹೋಗುತ್ತೆ, ನಾವು ಮೊಸರನ್ನ ಸೇರಿಸಿದ ಹಾಗೆ ಗಟ್ಟಿ ಆಗುತ್ತೆ. ನಿಮಗೆ ಗೊತ್ತಿರೋ ಹಾಗೆ ಸಾಬಕ್ಕಿ ಬೇಗನೆ ಗಟ್ಟಿಯಾಗುತ್ತೆ. ನೋಡಿ, ಈ ಹದದಲ್ಲಿದೆ, ತುಂಬಾ ಗಟ್ಟಿ ಇದೆ. ಹಾಗಾಗಿ ಇನ್ನೊಂದು ಸ್ವಲ್ಪ ನಾನು ಇದಕ್ಕೆ ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಒಮ್ಮೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಉಪ್ಪನ್ನು ಕಡೆಯಲ್ಲಿ ಹಾಕೋಣ. ಉಪ್ಪನ್ನು ಮೊದಲೇ ಹಾಕಿಬಿಟ್ರೆ ನೀರು ಹಿಡ್ದಂಗೆ ಆಗುತ್ತೆ, ಹುಳಿ ಆಗಿಬಿಡುತ್ತೆ. ಹಾಗಾಗಿ ಈಗ ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ ನಾವಿಲ್ಲಿ ತುಪ್ಪವನ್ನು ಯೂಸ್ ಮಾಡ್ತಾ ಇದ್ದೀವಿ. ತುಪ್ಪದ ಬದಲಾಗಿ ಎಣ್ಣೆ ಹಾಕ್ಬೋದು, ಬಟ್ ಮೊಸರಿನ ಪದಾರ್ಥಕ್ಕೆ ತುಪ್ಪ ಹಾಕಿದರೆ ರುಚಿಯಾಗಿರುತ್ತೆ. ಮೂರು ದೊಡ್ಡ ಚಮಚದಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಚೆನ್ನಾಗಿ ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಉದ್ದಿನಬೇಳೆ, ಅರ್ಧ ಚಮಚ ಕಡಲೆಬೇಳೆ ಹಾಕಿ ಒಂದು ಸ್ವಲ್ಪ ಹೊಂಬಣ್ಣ ಬರೋ ತನಕ ಹುರಿದು ಒಳ್ಳೆ ಪರಿಮಳದ ಇಂಗನ್ನು ಹಾಕೋತಾ ಇದ್ದೀನಿ. ಖಾರಕ್ಕೆ ಮೂರು ಹಸಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ತುರಿದಿರೋಂತಹ ಶುಂಠಿ ಹಾಕ್ತಾ ಇದ್ದೀನಿ. ಹೆಚ್ಚಿರುವಂತಹ ಗೋಡಂಬಿ ಹೋಳುಗಳನ್ನು ಹಾಕ್ತಾ ಇದ್ದೀನಿ. ಇದೆಲ್ಲ ಆಪ್ಷನಲ್. ಗೋಡಂಬಿ ಮತ್ತು ನಾನು ದ್ರಾಕ್ಷಿನೂ ಸಹ ಹಾಕಿದ್ದೇನೆ. ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇದ್ರ ಬದಲಿಗೆ ಶೇಂಗಾ ಬೀಜ ಸೇರಿಸ್ಕೊಂಡ್ರೂ ಚೆನ್ನಾಗಾಗತ್ತೆ. ಇದನ್ನೆಲ್ಲ ಹೊಂಬಣ್ಣ ಬರೋ ತನಕ ತುಪ್ಪದಲ್ಲಿ ಹುರ್ಕೊಂಡು ಸ ಕಡೆಯಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿ ಫ್ಲೇಮನ್ನು ಆಫ್ ಮಾಡಿ ಬೆಂದಿರುವಂತಹ ಒಗ್ಗರಣೆಯನ್ನು ನಾವು ಮೊಸರು ಸಾಬಕ್ಕಿ ಏನು ಮಾಡಿಟ್ಟಿದ್ದೀವಲ್ಲ ಅದಕ್ಕೆ ಸೇರಿಸ್ಕೊಳ್ಳೋದು.
ಇದಕ್ಕೆ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಬೇಕು. ನೋಡಿ, ಇದು ಮೊಸರಿನಲ್ಲಿ ನೆನೆದು ಸ್ವಲ್ಪ ಗಟ್ಟಿಯಾಗಿದೆ. ಯಾವುದೇ ಮೊಸರನ್ನಕ್ಕೆ ಅಥವಾ ಮೊಸರು ಅವಲಕ್ಕಿಗೆ ಸ್ವಲ್ಪ ಹಾಲು ಹಾಕಿದರೆ ರುಚಿಯಾಗಿರುತ್ತೆ. ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಸ್ವಲ್ಪ ಒಂದು ಒಂದು ಅರ್ಧ ಲೋಟದಷ್ಟು ಹಾಲನ್ನು ಸೇರಿಸ್ಕೊಂಡು ತೆಳು ಮಾಡ್ಕೋತಾ ಇದ್ದೀನಿ. ಹಾಲು ಹಾಕೋದ್ರಿಂದ ಮೊಸರಿನಲ್ಲಿರುವಂತಹ ಹುಳಿ ಅಂಶ ಸಹ ಕಡಿಮೆ ಆಗುತ್ತೆ. ಹಾಲು ಬೇಡ ಅಂತಾದರೆ ನೀವು ಮೊಸರನ್ನೇ ಸಹ ಇಲ್ಲಿ ಸೇರಿಸ್ಕೊಳ್ಬೋದು. ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಒಂದು ಅರ್ಧ ಲೋಟದಷ್ಟು ಹಾಲನ್ನು ಇದಕ್ಕೆ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಮಾಡಿದ ತಕ್ಷಣ ತಿನ್ನಬೇಕು, ನಿಮಗೆ ಹಿಟ್ಟು ಹಾಗೆ ಅದು ಗಟ್ಟಿಯಾಗತ್ತೆ. ಉಪವಾಸಕ್ಕಂತೂ ಹೊಟ್ಟೆಗೆ ತಂಪಾಗಿ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಇದು ಹಸಿವನ್ನು ಬೇಗ ನೀಗಿಸುತ್ತೆ ಅಂತ ಹೇಳ್ಬೋದು. ಮತ್ತು ತಿನ್ನೋದ್ರಿಂದ ಬೇಗ ಹಸಿವು ಸಹ ಆಗೋದಿಲ್ಲ. ರುಚಿಕರವಾದಂತಹ ಆರೋಗ್ಯಕರವಾಗಿರುವಂತಹ ಮೊಸರು ಸಾಬಕ್ಕಿ ತಯಾರಾಯಿತು. ಇಲ್ಲಿ ನೀವು ತುರಿದಿರೋ ಕ್ಯಾರೆಟ್ ಹಾಕ್ಕೊಳ್ಬೋದು, ಅಥವಾ ನಿಮಗೆ ದ್ರಾಕ್ಷಿ ಹಣ್ಣು ಇಷ್ಟ ಆಗುತ್ತೆ ಅಂತಂದರೆ ಹಸಿರು ದ್ರಾಕ್ಷಿ ಹಾಕ್ಬೋದು. ಇಲ್ಲಿ ನಾನು ಸ್ವಲ್ಪ ದಾಳಿಂಬೆ ಬೀಜವನ್ನು ಹಾಕ್ತಾ ಇದ್ದೇನೆ. ಇದು ಹಾಕಿದ್ರೆ ಮಧ್ಯದ ಮಧ್ಯದಲ್ಲಿ ತಿನ್ನಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ನಿಮ್ಮ ಇಷ್ಟದ ಯಾವುದೇ ಹಣ್ಣುಗಳನ್ನು, ತರಕಾರಿಗಳನ್ನು ನೀವಿಲ್ಲಿ ಮಿಕ್ಸ್ ಮಾಡ್ಕೊಳ್ಬೋದು. ದಾಳಿಂಬೆ ಹಾಕಿ ಮಿಕ್ಸ್ ಮಾಡಿದ್ರೆ ರುಚಿಕರವಾಗಿರುವಂತಹ ಸಾಬುದಾನಿ mosaranna ತಯಾರಾಯಿತು. ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.